ಆಗಸ್ಟ್ 29, 2024ರ ಜನರಲ್ ನಾಲೆಡ್ಜ್. ಇಂದು ಬಿ ಶ್ರೀನಿವಾಸನ್ ರವರನ್ನು ನೂತನ NSG ಪಡೆಯ ಡೈರೆಕ್ಟರ್ ಜನರಲ್ ಆಗಿ ನೇಮಕ ಮಾಡಲಾಗಿದೆ. ಇಸ್ರೋ 2025ರಲ್ಲಿ ಗಗನಯಾನ ಮಿಷನ್ನಲ್ಲಿ ಯೋ ಮಿತ್ರ ಎಂಬ ಅರ್ಧ ಮನುಷ್ಯನನ್ನು ಹೋಲುವ ರೀತಿಯ ರೋಬೋಟನ್ನು ಕಳುಹಿಸಲು ತೀರ್ಮಾನಿಸುತ್ತಿದೆ. ಇಂದು ಹಿಮಾಚಲ ಪ್ರದೇಶದ ಸರ್ಕಾರವು ಬಾಲ್ಯ ವಿವಾಹವನ್ನು ತಡೆಯಲು ಹೆಣ್ಣು ಮಕ್ಕಳ ಕನಿಷ್ಠ ವಯಸ್ಸನ್ನು 18ರಿಂದ 24 ವರ್ಷಗಳಿಗೆ ಏರಿಕೆ ಮಾಡಿ ತಿದ್ದುಪಡಿ ತಂದು ಕಾಯಿದೆಯನ್ನು ಮಾಡಿದೆ. ಆ್ಯಪಲ್ ಕಂಪನಿಯು ಜನವರಿ 1, 2025ರ ನಂತರ ಕೆವೆನ್ ಪರೇಖ ಎಂಬುವರನ್ನು ತನ್ನ ಮುಖ್ಯ ಹಣಕಾಸಿನ ವ್ಯವಹಾರಗಳ ಮುಖ್ಯಸ್ಥನಾಗಿ, ಅಂದರೆ CFO ಆಗಿ ನೇಮಿಸುತ್ತಿದೆ. ಇಂದು UN Secretary General Antonio Guterres, UN Secretary General Antonio ಗುಟಾರೆರವರು ಟೋಂಗಾ ಎನ್ನುವ ಜಾಗಕ್ಕೆ ಭೇಟಿ ಕೊಟ್ಟು ಅಲ್ಲಿ ಆಗುತ್ತಿರುವ ಸಮುದ್ರ ಮಟ್ಟದ ಏರಿಕೆಯನ್ನು ಪೆಸಿಫಿಕ್ ಐಲ್ಯಾಂಡ್ ಫೋರಮ್ನಲ್ಲಿ ಇದರ ಬಗ್ಗೆ ವಿಷಯವನ್ನು ಪ್ರಸ್ತಾಪಿಸಿ ಚರ್ಚಿಸಿದರು. ಈ ಮಾಹಿತಿಗಳು ನಿಮಗೆ ಇಷ್ಟವಾದಲ್ಲಿ ಈ ಕನ್ನಡಿಗನ ಬೆನ್ನು ತಟ್ಟಿ ಪ್ರೋತ್ಸಾಹ ಮಾಡಲು ದಯವಿಟ್ಟು ಈ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.